ಫುಟ್ಪಾತ್ಗಳಲ್ಲಿ ಅಕ್ರಮವಾಗಿ ತಲೆ ಎತ್ತಿವೆ ನಂದಿನಿ ಬೂತ್ಗಳು. ಪಾದಾಚಾರಿಗಳು ರಸ್ತೆಯ ಮೇಲೆ ಓಡಾಡುವ ಅನಿವಾರ್ಯತೆ. ಅನಧಿಕೃತ ಶೆಡ್ಗಳಿಗೆ ಗೇಟ್ ಪಾಸ್ ಯಾವಾಗ? ಕೆಎಂಎಫ್ ಮತ್ತು ಜಿಬಿಎ ಗೊಂದಲದಲ್ಲಿ ಅಕ್ರಮ ಮಳಿಗೆಗಳು. ನಂದಿನಿ ಹೆಸರಿನಲ್ಲಿ ಫುಟ್ಪಾತ್ ಒತ್ತುವರಿ. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ Prajadhvani TV. ಪ್ರಿಯ ವೀಕ್ಷಕರೇ, ನಮ್ಮ ಮೆಟ್ರೋ ನಗರ ಬೆಂಗಳೂರಿನ ಬಹುದೊಡ್ಡ ಸಮಸ್ಯೆ ಅಂದ್ರೆ ಫುಟ್ಪಾತ್ ಒತ್ತುವರಿ. ಪಾದಾಚಾರಿಗಳು ನಡೆಯಬೇಕಾದ ಜಾಗದಲ್ಲಿ ವ್ಯಾಪಾರ ಮಳಿಗೆಗಳು, ವಾಹನ ನಿಲುಗಡೆ, ಗೂಡಂಗಡಿಗಳು ತಲೆ ಎತ್ತಿ ನಿಂತಿರುವುದು ಸಾಮಾನ್ಯವಾಗಿದೆ. ಇದೀಗ ಗ್ರೇಟರ್ ಬೆಂಗಳೂರು ಪ್ರಾಧಿಕಾರದ ಪ್ರಮುಖ ಪಾದಾಚಾರಿ ಮಾರ್ಗಗಳನ್ನ ಅತಿಕ್ರಮಿಸಿರುವಂತ ನಂದಿನಿ ಹಾಲು ಬೂತ್ಗಳ ಸ್ಟೋರಿ ಏನು ಅಂತ ನೀವೇ ನೋಡಿ ಗೊತ್ತಾಗತ್ತೆ. ಫುಟ್ಪಾತ್ಗಳಲ್ಲಿ ಅಕ್ರಮವಾಗಿ ತಲೆ ಎತ್ತಿವೆ ನಂದಿನಿ ಬೂತ್ಗಳು. ಪಾದಾಚಾರಿಗಳು ರಸ್ತೆಯ ಮೇಲೆ ಓಡಾಡುವ ಅನಿವಾರ್ಯತೆ. ಅನಧಿಕೃತ ಶೆಡ್ಗಳಿಗೆ ಗೇಟ್ ಪಾಸ್ ಯಾವಾಗ? ಕೆಎಂಎಫ್ ಮತ್ತು ಜಿಬಿಎ ಗೊಂದಲದಲ್ಲಿ ಅಕ್ರಮ ಮಳಿಗೆಗಳು. ಇಲ್ಲಿ ನೀವು ನೋಡ್ತಾ ಇರುವಂತೆ ರಸ್ತೆ ಬದಿಯಲ್ಲಿರುವ ಪಾದಾಚಾರಿ ಮಾರ್ಗವನ್ನ ಸಂಪೂರ್ಣವಾಗಿ ಆಕ್ರಮಿಸಿಕೊಂಡು ನಂದಿನಿ ಪಾರ್ಲರ್ ಅನ್ನ ತೆರೆದಿತ್ತು. ಜಿಬಿಎ ಅಧಿಕಾರಿಗಳು ಮಾತ್ರ ನಂದಿನಿ ಹಾಲಿನ ಕೇಂದ್ರಗಳನ್ನ ಬಿಟ್ಟು ಸಣ್ಣ ಪುಟ್ಟ ಅಂಗಡಿಗಳನ್ನ ತೆರವುಗೊಳಿಸ್ತಾ ಇದ್ದಾರೆ. ಇವರಿಗೆ ನಂದಿನಿ ಹಾಲಿನ ಕೇಂದ್ರಗಳೇ ಕಾಣ್ತಾ ಇಲ್ಲ. ಹಲವು ನಂದಿನಿ ಬೂತ್ಗಳು ಕೇವಲ ತಾತ್ಕಾಲಿಕ ಮಳಿಗೆ ಸ್ಥಾಪಿಸೋದಕ್ಕೆ ಅನುಮತಿ ಪಡೆದಿರ್ತಾರೆ. ಆದ್ರೆ ಅವು ಫುಟ್ಪಾತ್ ಮೇಲೆ ಶಾಶ್ವತ ಅಥವಾ ಅರೆ ಶಾಶ್ವತ ಶೆಡ್ಗಳನ್ನ ನಿರ್ಮಿಸಿ ಕೇವಲ ಹಾಲು, ಮೊಸರು ಮಾತ್ರವಲ್ಲದೆ ಇತರ ತಿಂಡಿ ತಿನಿಸುಗಳನ್ನ ಮಾರಾಟ ಮಾಡುವ ವಾಣಿಜ್ಯ ಮಳಿಗೆಗಳಾಗಿ ಮಾರ್ಪಟ್ಟಿವೆ. ಇದರಿಂದಾಗಿ ಪಾದಾಚಾರಿಗಳಿಗೆ ಸಂಪೂರ್ಣವಾಗಿ ಓಡಾಡೋದಕ್ಕೆ ಜಾಗ ಇಲ್ಲದಂತಾಗಿದೆ. ಇಲ್ಲಿ ನಡೆಯೋಕೆ ಜಾಗ ಇಲ್ಲ. ಮಕ್ಕಳು, ವೃದ್ಧರು ರೋಡ್ ಮೇಲೆ ನಡೆದುಕೊಂಡು ಹೋಗ್ಬೇಕಾಗತ್ತೆ. ಯಾವಾಗ ಯಾವ ಗಾಡಿ ಬಂದು ಗುದ್ದುತ್ತೋ ಅನ್ನೋ ಭಯದಿಂದ ಓಡಾಡುವ ಪರಿಸ್ಥಿತಿ ಎದುರಾಗಿದೆ. ನಂದಿನಿ ಬೂತ್ಗಳ ಹೆಸರಿನಲ್ಲಿ ಫುಟ್ಪಾತ್ ಅತಿಕ್ರಮಣ ಹೆಚ್ಚಾಗಿದೆ. ಸಂಬಂಧಪಟ್ಟ ಅಧಿಕಾರಿಗಳಿಗೆ ದೂರು ನೀಡಿ ತಿಂಗಳುಗಳೇ ಕಳೆದಿವೆ. ಕಮಿಷನರ್ ಕಚೇರಿಗೂ ಪತ್ರ ಬರೆದಿದ್ದೇವೆ. ಬಿಬಿಎಂಪಿ ಅಧಿಕಾರಿಗಳನ್ನ ಕೇಳಿದ್ರೆ ನಂದಿನಿ ಕೆಎಂಎಫ್ಗೆ ಸೇರಿದ್ದು, ನಾವು ನೇರವಾಗಿ ತೆರವುಗೊಳಿಸೋದಕ್ಕೆ ಆಗಲ್ಲ ಅಂತಾರೆ. ಕೆಎಂಎಫ್ನವ್ರನ್ನ ಕೇಳಿದ್ರೆ ಪಾಲಿಕೆ ಒತ್ತುವರಿ ತೆರವು ಮಾಡಬೇಕು ಅಂತಾರೆ. ಈ ಜವಾಬ್ದಾರಿ ಗೊಂದಲದಲ್ಲಿ ಅಕ್ರಮ ಮಳಿಗೆಗಳು ರಾಜಾರೋಷವಾಗಿ ವ್ಯಾಪಾರ ಮಾಡ್ತಾ ಇದ್ದಾವೆ. ನಮ್ಮ ಜೀವಕ್ಕೆ ಬೆಲೆ ಇಲ್ವೇ? ಇಲ್ಲಿ ಆಡಳಿತ ವ್ಯವಸ್ಥೆ ಮತ್ತು ಸರ್ಕಾರದ ಎರಡು ಪ್ರಮುಖ ಸಂಸ್ಥೆಗಳಾದ ಜಿಬಿಎ ಮತ್ತು ಕೆಎಂಎಫ್ ನಡುವೆ ಜವಾಬ್ದಾರಿಯ ಗೊಂದಲ ಎದ್ದು ಕಾಣ್ತಾ ಇದೆ. ಒಂದು ಬೂತ್ನಿಂದ ಒಂದು ದಿನಕ್ಕೆ ಎರಡು ಸಾವಿರದಿಂದ ಮೂರು ಸಾವಿರ ರೂಪಾಯಿ ವ್ಯಾಪಾರ ಆಗ್ತಾ ಇದ್ರೆ ಅದ್ರ ಹಿಂದೆ ಯಾರದ್ದೋ ಕೃಪಾ ಕಟಾಕ್ಷ ಇರಬಹುದು ಅಂತ ಅನುಮಾನವೂ ವ್ಯಕ್ತವಾಗ್ತಾ ಇದೆ. ಈ ಕಾರಣದಿಂದಾನೇ ದೂರುಗಳು ದಾಖಲಾಗಿದ್ರೂ ಅಧಿಕಾರಿಗಳು ಇತ್ತ ತಲೆ ಹಾಕ್ತಾ ಇಲ್ಲ. ಸಾರ್ವಜನಿಕರ ತೆರಿಗೆ ಹಣದಲ್ಲಿ ಸಂಬಳ ಪಡೆಯುವ ಅಧಿಕಾರಿಗಳು ನಾಗರಿಕ ಹಿತಾಸಕ್ತಿ ಮರೆತು ಕಣ್ಮುಚ್ಚಿ ಕುಳಿತಿರುವುದು ವಿಪರ್ಯಾಸ. ನಂದಿನಿ ರಾಜ್ಯದ ಹೆಮ್ಮೆಯ ಬ್ರ್ಯಾಂಡ್ ಆದ್ರೂ ಅದರ ಹೆಸರನ್ನ ಬಳಸಿಕೊಂಡು ಸಾರ್ವಜನಿಕ ಸ್ಥಳವನ್ನ ಅತಿಕ್ರಮಿಸುವುದು ಕಾನೂನು ಬಾಹಿರ. ಅಧಿಕಾರಿಗಳು ಇನ್ನಾದ್ರೂ ಎಚ್ಚೆತ್ತುಕೊಂಡು ಅನಧಿಕೃತ ನಂದಿನಿ ಬೂತ್ಗಳನ್ನ ತೆರವುಗೊಳಿಸಿ ನಗರದ ನಾಗರಿಕರಿಗೆ ಪಾದಾಚಾರಿ ಮಾರ್ಗ ಮುಕ್ತ ಮಾಡ್ತಾರೆಯೇ? ಬಿಬಿಎಂಪಿ ನಗರದಾದ್ಯಂತ ಈ ಕಾರ್ಯಾಚರಣೆಯನ್ನು ತೀವ್ರಗೊಳಿಸಿ ಗ್ರೇಟರ್ ಬೆಂಗಳೂರು ಪ್ರಾಧಿಕಾರ ಅಕ್ರಮ ಪಾದಚಾರಿ ಒತ್ತುವರಿದಾರರಿಗೆ ಒಂದು ಸ್ಪಷ್ಟ ಸಂದೇಶವನ್ನ ನೀಡುವುದೇ ಕಾದು ನೋಡಬೇಕಾಗಿದೆ. ಈ ಕುರಿತು ಅಧಿಕಾರಿಗಳು ಆದಷ್ಟು ಬೇಗ ಎಚ್ಚೆತ್ತುಕೊಂಡು ಕ್ರಮ ಕೈಗೊಳ್ಳಲಿ ಅನ್ನೋದೇ ನಮ್ಮ ಆಶಯ. ಇದಾಗಿತ್ತು ಇವತ್ತಿನ ಮೇನ್ ಸ್ಟೋರಿ. ಇನ್ನಷ್ಟು ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ Prajadhvani TV.